Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ malpuri recipe ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಯಾವುದಾದ್ರೂ ಒಂದು ಅಳತೆ ತಗೋಬೇಕು. ನಾನಿಲ್ಲಿ 2 ಕಪ್ಪು ಸಕ್ಕರೆ ತಗೊಳ್ತಾ ಇದ್ದೀನಿ. ಇದು ಸಕ್ಕರೆ ಪುಡಿ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಸಕ್ಕರೆಯನ್ನು ಬಳಸ್ತಾ ಇದ್ದೀನಿ. ತುಂಬ ಚೆನ್ನಾಗುತ್ತೆ ಸ್ವೀಟು. ಇದು ಉಡುಪಿ ಮಂಗಳೂರಲ್ಲಿ ಮಾಡ್ತಾರೆ. ಈಗ ಇದರಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದಕ್ಕೆ ಮುಕ್ಕಾಲು ಗ್ಲಾಸ್ ಸಕ್ಕರೆ ನೀರು ಹಾಕ್ಕೋಬೇಕು. 1 ಗ್ಲಾಸ್ ಸಕ್ಕರೆಗೆ ಮುಕ್ಕಾಲು ಗ್ಲಾಸ್ ನೀರು ಹಾಕ್ಕೋಬೇಕು. ನಾನಿಲ್ಲಿ 2 ಗ್ಲಾಸ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. 2 ಗ್ಲಾಸಷ್ಟು, 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಉಪಯೋಗಿಸಿದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟಿಂದ ಮಾಡಿದ್ದೆ. ಈಗ 2 ಕಪ್ ಮೈದಾ ಹಿಟ್ಟು ಮತ್ತು ಅರ್ಧ ಕಪ್ನಷ್ಟು ಮೊಸರನ್ನು ತಗೊಂಡಿದ್ದೀನಿ. ಈ ಮೊಸರನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಗಂಟಿಲ್ಲದೆ ರೀತಿ ಬೀಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗುತ್ತೆ ಸ್ವೀಟು, ನಂಗೆ ತುಂಬ ಇಷ್ಟ. ಹಿಂದಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡಿದ್ದೆ. ಇವಾಗ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇದು ಮೈದಾ ಹಿಟ್ಟಲ್ಲೇ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಸಕ್ಕರೆನ ಕರಗಿಸ್ಕೋಬೇಕು. 1 ಕಪ್ಪು ಮೈದಾ ಹಿಟ್ಟು ತೊಗೊಂಡ್ರೆ 1 ಕಪ್ಪು ಸಕ್ಕರೆ ತೊಗೋಬೇಕು. ಮುಕ್ಕಾಲು ಕಪ್ಪು ನೀರು ಹಾಕಿದರೆ 1/4 ಕಪ್ನಷ್ಟು ಮೊಸರನ್ನು ಉಪಯೋಗಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅಳತೆ ಇತ್ತು ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಸ್ವಲ್ಪ ಉಪ್ಪು. ನೀವು ಇದಕ್ಕೆ ಅರಿಶಿಣ ಹುಡಿ ಆದರೂ ಹಾಕೋಬೋದು. ಇಲ್ಲಿ ನಾನು ಕಲ್ಲರ್ ಯೂಸ್ ಮಾಡ್ತೇನೆ, ಲೆಮನ್ ಕಲರ್. ಲೆಮನ್ ಉಪಯೋಗಿಸ್ಲಿಲ್ಲ, ಕಲರ್ ಉಪಯೋಗಿಸ್ಲಿಲ್ಲ ಅಂದರೆ ಅರಿಶಿಣ ಹುಡಿ ಕೂಡ ಹಾಕೋಬೋದು ಇದರಲ್ಲಿ. ಇದನ್ನು ಸಹ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಮಿಕ್ಸ್ ಮಾಡಿಟ್ಕೊಂಡಂಥ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಕರಗಿದ್ರೆ ಸಾಕು, ಪಾಕ ಬರೋದು ಬೇಡ. ಇವಾಗ ಸಕ್ಕರೆ ನೀರನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ಲದೆ ರೀತಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಸಕ್ಕರೆ ನೀರನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನಾವು ಕರಗಿಸಿಟ್ಕೊಂಡಂಥ ಎಲ್ಲ ಸಕ್ಕರೆ ನೀರನ್ನು ಹಾಕ್ಕೊಂಡಿದ್ದೀನಿ. ಅದು ಅಳತೆ ಕರೆಕ್ಟಾಗುತ್ತೆ. ಇದು ಸ್ವಲ್ಪ ತೆಳುವಾತು ಅಂದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು 10 ನಿಮಿಷ ತೆಗ್ದಿಡ್ತೀನಿ, ಮುಚ್ಚಿ ಎತ್ತಿಡ್ತೀನಿ, ಅಂದರೆ ಎಣ್ಣೆ ಕಾಯೋವರೆಗೂ. ಇದಾಗಿದೆ ಇವಾಗ ನೋಡಿ, ಈ ಥರ ಕಲಿಸ್ಕೋಬೇಕು. ತುಂಬ ಚೆನ್ನಾಗುತ್ತೆ ಸ್ವೀಟು. ನೋಡಿ, ಈ ಥರ ಗಂಟಿಲ್ಲದೆ ರೀತಿ ಮಿಕ್ಸ್ ಮಾಡಿಟ್ಕೊಂಡು 10 ನಿಮಿಷ ಬಿಡಬೇಕಷ್ಟೇ ಸಾಕು. ಎಣ್ಣೆ ತುಂಬ ಕಾಯ್ದಿರಬಾರ್ದು. ಆಮೇಲೆ ಅಗಲ ತಳದ್ದು ಬಾಣಲಿ ಇಟ್ಕೋಬೇಕು, ಗುಂಡಿ ಥರ ಇರಬಾರ್ದು. ನಿಮಗೆ ಎಷ್ಟು ಚಿಕ್ಕದು ಬೇಕು ಎಷ್ಟು ದೊಡ್ಡದು ಬೇಕು ಮಾಡ್ಕೋಬೋದು. ಇದು ಬೇಯ ತುಂಬ ಲೇಟ್ ಆಗುತ್ತೆ, ಎಣ್ಣೆ ಸಹ ತುಂಬ ಕಾದಿರಬಾರ್ದು. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಒಂದೊಂದಾದರೆ ಇನ್ನೂ ತುಂಬ ಲೇಟ್ ಆಗುತ್ತೆ. ನಾವು ಜಿಲೇಬಿ ಎಲ್ಲ ಮಾಡ್ಲಿಕ್ಕೆ ಬಳಸ್ತೀವಲ್ಲ, ಆ ಥರ ಬಾಣಲೆ ಉಪಯೋಗಿಸ್ಕೋಬೇಕು. ಈ ಥರ ಮೇಲ್ಮೇಲೆ ಹಾಕಿದರೆ ಚೆನ್ನಾಗಿ ಬೇಯುತ್ತೆ ಎರಡು ಕಡೆ ಸಹ. ಸೈಡೆಲ್ಲ ಬ್ರೌನ್ ಕಲರ್ ಬರಬೇಕು, ಮಧ್ಯೆ ಗೋಲ್ಡನ್ ಕಲರ್ ಇರಬೇಕು. ನೋಡಿ, ಈ ಥರ ಇದಾಗಿದೆ ಇವಾಗ. ಅದು ಎಣ್ಣೆ ಹೀರ್ಕೊಂಡಿರುತ್ತೆ. ಒಂದ್ರ ಮೇಲೆ ಈ ಥರ ಇಟ್ಟು ಪ್ರೆಶ್ ಮಾಡಿದರೆ ಎಣ್ಣೆ ಎಲ್ಲ ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ತಿನ್ನಲಿಕ್ಕೆ. ಇದು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಸ್ವಲ್ಪ ಸ್ವಲ್ಪ ಕೂಡ ಮಾಡ್ಕೊಂಡು ತಿನ್ಬೋದು. ತುಂಬ ದಿನ ಇಟ್ಟರೂ ಏನು ಹಾಳಾಗೋದಿಲ್ಲ. ನೋಡಿ, ಎಣ್ಣೆ ತುಂಬ ಕಾದಿರಬಾರ್ದಷ್ಟೆ. ಸ್ವಲ್ಪ ಎಣ್ಣೆ ಉಪಯೋಗಿಸ್ಕೊಂಡು ಕೂಡ ಮಾಡ್ಕೋಬೋದು. ಈ ಎಣ್ಣೆಗೆ ಸ್ವಲ್ಪ ತುಪ್ಪ ಹಾಕಿ ಕೂಡ ಮಾಡಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಇಲ್ಲ ಫುಲ್ ತುಪ್ಪದಲ್ಲಿ ಕೂಡ ಈ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಎಣ್ಣೆ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸೈಡ್ ಆದರೆ ಇನ್ನೊಂದು ಸೈಡು ತಿರುಗಿಸ್ಕೋಬೇಕು. ಯಾರಾದರೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಈಸಿಯಲ್ಲಿ. ಅಳತೆ ಕರೆಕ್ಟ್ ಇತ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹೆಚ್ಚು ಕಡಿಮೆ ಆದರೆ ಅದು ಅಡ್ಜಸ್ಟ್ ಮಾಡ್ಕೋಬೋದು ಮತ್ತೆ ನಾವು. ಇದು ಕೂಡ ಆಗಿದೆ. ತುಂಬ ಗೋಲ್ಡ್ ಕಲರ್ ಸೈಡೆಲ್ಲ ತುಂಬ ಮೆರೂನ್ ಬರೋಷ್ಟು ಬೇಡ, ಸ್ವಲ್ಪ ಬಂದರೆ ಸಾಕು. ನೋಡಿ, ಇದು ಕೂಡ ಆಗಿದೆ. ಇವಾಗ ಈ ಥರ ಇಟ್ಕೊಂಡು ಈ ಥರ ಪ್ರೆಶ್ ಮಾಡಿದರೆ ಎಣ್ಣೆ ಎಲ್ಲ ಬೀಳುತ್ತೆ ಕೆಳಗೆ.
ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಎಷ್ಟೊಂದು ಆಗಿದೆ 2 ಕಪ್ಪಲ್ಲಿ, ತುಂಬ ಆಗುತ್ತೆ ತಿನ್ನಲಿಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಯೆಲ್ಲೋ ಕಲರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.